ನೆರಳನ್ನ ನೀಡುವಂತಹ ಮರವನ್ನೇ ಕಡಿವರಲ್ಲ, ನೆರಳನ್ನ ನೀಡುವಂತಹ ಮರವನ್ನೇ ಕಡಿವರಲ್ಲ, ನಿಸ್ವಾರ್ಥ ಜೀವಿಗಳಿಗೆ ಜಗದೇ ಕಹಿಯೇ ಅಪಾರ.
ವೆಲೆ ವಿಧಿ ವಿರಾಟವೇ, ಈಗಲಾದ್ರೂ ತೃಪ್ತಿ ಆಯ್ತೇನಪ್ಪ ನಿನ್ನ ಮನಕ್ಕೆ? ಧರ್ಮದ ದಾರಿ ಹಿಡಿದು ಅದೆಷ್ಟು ನನ್ನ ಜನ ಬಲಿಯಾಗಿದ್ದಾರಪ್ಪ ನಿನ್ನ ಗಾಳಕ್ಕೆ ಸಿಲುಕಿ. ಒಂದರ ಮೇಲೆ ಅಪಾದನೆಗೆ ಗುರಿಯಾಗಿ ಧರ್ಮದ ದಾರಿ ತಪ್ಪಿದರೆ ನನ್ನಂತ ಧರ್ಮವಂತರ ಗತಿ ಏನು ತಂದೆ? ನನ್ನಂತ ಧರ್ಮವಂತರ ಗತಿ. ಮಾಡಿಕೊಂಡ ಮಡದಿನೂ ಹೋದಳು, ಪಡೆದುಕೊಂಡ ನನ್ನ ತಮ್ಮನು ಹೋದ, ಹಿಡಿದುಕೊಂಡ ಆ ನನ್ನ ತಾಯಿ ಭೂಮಿ ತಾಯನು ಹೋದಳು. ಅವ್ವ ತಾಯಿ ಲಕ್ಷ್ಮೀ ದೇವಿ, ಪ್ರತಿದಿನ ಪ್ರತಿ ನಿಮಿಷ ನಿನ್ನ ಪಾದ ಹಿಡಿದು ನಡೆಯುವ ನನ್ನನ್ನು ಕೈ ಬಿಡಬೇಡ ತಾಯಿ, ಕೈ. ನಾನೇನ್ ಮಾಡ್ಲಿ, ನಾನೀಗ ಏನ್ ಮಾಡ್ಲಿ? ನೀನೇ ಹೇಳವ ತಾಯಿ, ನೀನೇ ಹೇಳು.
ನನಗಿನ್ಯಾರು ಗತಿ? ನಾನು ಇನ್ನೆಲ್ಲಿ ಹೋಗಲಿ? ನೀನೇ ಹೇಳಮ್ಮ, ನೀನೇ ಹೇಳು.
ಹಣ ಹಣ ತಮ್ಮ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಏನಿದು ನಿನ್ನ ಮೈ ಕೈಯಲ್ಲಿ ರಕ್ತ ಅಣ್ಣ, ರಕ್ತ? ಯಾವನಾದರೂ ನಿನ್ನ ಮೇಲೆ ಕೈ ಮಾಡಿ ನಿನ್ನನ್ನು ಈ ಸ್ಥಿತಿಗೆ ತಂದಿದ್ದರೆ ಅವನನ್ನು ಈಗಲೇ ಹೋಗಿ ನಿನ್ನ ಮುಂದೆ ದರ ದರನೆ ಎಳೆದು ತಂದು ನಿನ್ನ ಪಾದದ ಮೇಲೆ ಕಡ್ದು ಹಾಕಿ ಬಿಡುವ ಅಣ್ಣ, ಕಡ್ದು ಹಾಕಿ ಬಿಡುವೆ. ಹೇಳಣ್ಣ, ಹೇಳು.
ಆಗ ಬಾರದೆಲ್ಲ ಆಗಿ ಹೋಯ್ತು ಸೋದರ, ಆಗ ಬಾರದೆಲ್ಲ ಆಗಿ ಹೋಯ್ತು. ಶಶಿಧರನ ಮಡದಿಯಾಗಿ ಬಂದ ಆ ಪಾಪಿ ನನಗೆ ಇಲ್ಲ ಸಲ್ಲದ ಅಪವಾದವನ್ನು ಕೊಟ್ಟು ಮನೆಯಿಂದ ಮನೆಯಿಂದ ಹೊರಗೆ ಹಾಕಿದಳಪ್ಪ ಪಾಪಿ ಲಾವಣ್ಯ.
ಹೇಸಿ ಹೆಂಡತಿಯ ಮಾತನ್ನು ಕೇಳಿ ದೇವರಂತಿರುವ ನಿನ್ನ ಮೇಲೆ ಕೈ ಮಾಡಿ ಹೊರಗೆ ನುಗ್ಗಿದಲ್ಲ ಆ ಚಂಡಾಲ. ಅಣ್ಣ, ಈಗಲೇ ಹೋಗಿ ಅವರಿಬ್ಬರ ಕತೆ ಮುಗಿಸಿ ಬಿಡಲೇ.
ತಡೆ ಸೋದರ, ತಡೆ. ಅವರಿಬ್ಬರ ಕತೆ ಮುಗಿಸುವ ಸಮಯ ಈಗಲ್ಲಪ್ಪ. ಅವರ ಪಾಪದ ಕೊಡ ಉಡಿ ಒಡೆಯುವ ತುಂಬಿ ಸಮಯ ತಾನೇ ಬರ್ತಿದೆ.
ಬಹಳ ತ್ರಾಸ ಮಾಡಿಕೊಳ್ಳಬೇಡ ಅಣ್ಣ, ಬಹಳ ತ್ರಾಸ ಮಾಡಿಕೊಳ್ಳಬೇಡ. ಬಾ ಅಣ್ಣ, ಮೊದಲು ಆಸ್ಪತ್ರೆಗೆ ಹೋಗೋಣ ಬಾ ಅಣ್ಣ, ಬಾ ಹೋಗೋಣ.
ನಿಗುಡಿದ ಹಾಲಿನಲ್ಲೋ ಒಣಗಿಲ್ಲ, ಹಾಲಿನ ಸೂನಗಿ ಹೋಯ್ತಲ್ಲ.
ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ. ಶಿವನೇ, ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಕಾಣೆ. ರಾಮನಾಥ ಎಂಬ ನುಡಿಯಂತೆ ನಿನಗಾಗಿ ಸತ್ತವರನ್ನು ನಾನ್ಯಾರನ್ನು ನೋಡಿಲ್ಲ ಈ ಜಗದಲ್ಲಿ. ಯಾಕಂದ್ರೆ ಇದು ನನ್ನಂತ ವಿ ಕಲಿಯುಗ, ಈ ಕಲಿಯುಗ ವೀರ ಪುರುಷನ ಕ್ರಾಂತಿಗ. ನನ್ನ ನನ್ನ ಕೆಲ ಸಮಯಕ್ಕೆ ತಕ್ಕಂತೆ ಶರಮಾಲೆ ಆಗಿ ನನ್ನ ಕೆಲಸ ಸಾಧನೆ ಆಗಬೇಕಾದರೆ ಇದು ಈಗಿನ ರಾಜಕೀಯ. ಈ ರಾಜಕೀಯ ಎಂಬ ಗಾನದಲ್ಲಿ ನನ್ನಂತವರ ಅಡಿಯಲ್ಲಿ ಹುಡಿಯಾಗಿ ಬೀಳಬೇಕಾದರೆ ಹಣ, ಹೆಣ್ಣು, ಹೆಂಡ ಈ ಮೂರನ್ನು ಬಳಸಲೇಬೇಕು. ತಾಳಕ್ಕೆ ತಕ್ಕಂತೆ ಕುಣಿಸಿಕೊಂಡು, ಕಾಲಕ್ಕೆ ತಕ್ಕಂತೆ ಬಳಸಿಕೊಂಡು, ತಾಳಕ್ಕೆ ತಕ್ಕಂತೆ ಕುಣಿದು ನನ್ನ ಕಾರ್ಯ ನನ್ನ ಸೇರುತ್ತಿರಬೇಕಾದ್ರೆ ನನ್ನ ಅಂದಾಗ ನನ್ನ ರಾಜ್ಯಕ್ಕೊಂದು ಬೆಲೆ. ಇನ್ನು ಮುಂದೆ ತಾಸಿಗೊಂದು ಕೊಲೆ. ಮಾಂತ್ರಿಕ, ಮಾಂತ್ರಿಕ, ಏ ಮಾಂತ್ರಿಕ,
ಅದೇನಂದು ನಿಮ್ಮ ಬಾಯಿಲೆ ಹೇಳ್ರಿ, ಅದಕ್ಕೆ ಸಲಾ ಸದಾ ಉತ್ತರ ನನ್ನ ಕಡೆ ಇದೆ.
ಇವತ್ತಿನ ಸಂತೋಷ ಸಂಭ್ರಮಕ್ಕೆ ಗೆಳೆಯರ ಪಾರ್ಟಿ ಮೀಟಿಂಗ್ ಕರೆದಿದ್ನಲ್ಲ, ಅವರೆಲ್ಲ ಎಲ್ಲಿ ಬರ್ಲೇ ಇಲ್ಲಲ್ವಾ?
ಈಗಲೇ ಬರುವುದಕ್ಕೆ ಹೇಳ್ತೀನ್ರಿ.
ಗೌಡ್ರ ಉಳಿದ ಕೆಲಸ ಸೀತಾಪತಿ ಮಾಡುತ್ತಿದ್ದಾರೆ. ಮನೋಹರ ಅಂಗಡಿಯವರು ಬಂದೇ ಬಿಟ್ರು.
ನಮಸ್ಕಾರ ಗೌಡ್ರೆ, ನಮಸ್ಕಾರ.
Welcome mister Manohar, welcome. ನನ್ನ ಪಾರ್ಟಿಗೆ ಬಂದಿದ್ದಕ್ಕೆ ತಮಗೆ ಆತ್ಮೀಯ ಆದರ ಸ್ವಾಗತ.
ಈ ನಿಮ್ಮ ಮಾತಿಗೆ ನಾ ತುಂಬಾ ಆಭಾರಿಯಾಗಿದ್ದೇನೆ.
ಇಷ್ಟೇ ಏಕೋ ಮನೋಹರ, ನೀ ನೀ ಮಾಡಿದ ಕೆಲಸಕ್ಕೆ ಮುಂದಿನ ದಿನಮಾನದಲ್ಲಿ ನನ್ನ ಸಮಾಜ ಸಂಸ್ಥೆಯಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕಟ್ಟಿ ಸ್ವಂತ ನಿನ್ನ ಹೆಸರಿಗೆ ಬರೆದು ಕೊಡುವೆ. Okay
Okay sir, okay sir. ಇದೆಲ್ಲ ದೊಡ್ಡ ಕೆಲಸ ಬಿಡಿ ಸರ್. ನಾನು ಮಾಡಬೇಕಾದ ಕೆಲಸ ಇನ್ನೂ ಬೇಕಾದಷ್ಟಿದೆ. ಬರೀ ಆ ಶಶಿಧರನಿಗೆ ಮದುವೆ ಮಾಡಿ ಆ ಧರ್ಮರಾಜ ಬೀರನನ್ನು ಹೊರಹಾಕಿದರೆ ನಮ್ಮ ಕೆಲಸ ಮುಗಿದಂತೇನು? ಎಲ್ಲ ನೀವು ಇಷ್ಟಕ್ಕೆ ತೃಪ್ತಿ ಪಡಬೇಡಿ.
ಹೌದು ವೀರ, ಹೌದು ಮನೋಹರ, ಆ ಆ ಬೀರ ನನ್ನ ಕಾಲಲ್ಲಿ ಹುಡಿಯಾಗಿ ಬೀಳಬೇಕು. ಆ ನಂತರ ನಾ ಬಯಸಿದ ಭೂಮಿ ನನ್ನ ಕೈವಶವಾಗಬೇಕು. ಅಂದಾಗ ನನಗೆ ತೃಪ್ತಿ. ಅಲ್ಲಿಯವರೆಗೂ ನನಗೆ ನಿದ್ರೆ ಇಲ್ಲ, ನೀರಡಿಕೆ ಇಲ್ಲ.
ಅಷ್ಟೇ ಅಲ್ಲ, ಆ ನಿನ್ನ ತಂಗಿ ನಿನ್ನ ಮನೆ ಸೇರಬೇಕು. ನನ್ನ ಹೆಂಡತಿ ಎಲ್ಲಿದ್ದಾಳೆ ಎಂದು ಆ ಬೀರ ನಿನ್ನ ಮನೆ ಸೇರಬೇಕು. ಆಗ ಅವನ ಹೆಣ ನಿನ್ನ ನಡುಮನೆಯಲ್ಲೇ ಆಗಬೇಕು. ಆ ನಂತರ ನಾವೆಲ್ಲ ಗಹಗಹಿಸಿ ನಗಬೇಕು. ಅನ್
ಅಂದಾಗ ನಮ್ಮ ಗೌಡ್ರ ಈ ನಾಡಿನ ಮಿರಿಯಾಕ ಸಾಧ್ಯ.
ಹೌದು, ಆ ಮಂಗಳಾಲಿಗೆ ಬಂದ ಸ್ಥಿತಿ ಆ ಬೀರನಿಗೆ ಬರಲೇಬೇಕು. ಮಾಂತ್ರಿಕ,
ಅದೇನ್ ಅದೇನಂತ ಹೇಳಿ ಗೌಡ್ರೆ, ನಿನ್ನ ತಂಗಿಯ ಲಕ್ಷ್ಮಿಯನ್ನ ಈಗಲೇ ಹೊತ್ಕೊಳ್ಳ ಬರ್ರಿ ನಿಮ್ಮ ಮನೆಗೆ ಇಳಿಸಲ್ರ? ಇಲ್ಲ ಆ ಧರ್ಮರಾಜ ಮನೆ ಹೊಟ್ಟು ಬಂದ ಬಿಡ್ಲ, ಇಲ್ಲ ಆ ಬೀಡನ ಹೆಣಮರಿ ಕಟ್ಟಿ ನಿನ್ನ ತಾತ
ಮಾಂತ್ರಿಕ, ಇದೆಲ್ಲ ಮಾಡುವ ಮುನ್ನ ಅವರೆಲ್ಲಿದ್ದಾರೆ ಎಂದು ಚೆನ್ನಾಗಿ ತಿಳಿದು.
ಇಲ್ಲ, ಆ ಶಶಿಧರನ್ನು ಈ ಪಾರ್ಟಿಗೆ ಕರೆಸಿ ಅವನಿಗೆ ಚೆನ್ನಾಗಿ ಕುಡಿಸಿ ಎಲ್ಲವನ್ನು ತಿಳಿಯುತ್ತಾ ಹೋಗೋಣ.
ಒಂದು ಮಾತು, ನೀವೇನಾದ್ರೂ ಮತ್ತು ಮುಡಿಸಿ ಮಾತಿನ ಬರದಲ್ಲಿ ಆ ಮಂಗಳಾರ ಕೊಲೆ ಸುದ್ದಿ ಹೇಳಿಬಿಟ್ರೆ ಆ ಕೊಲೆಗಾರ ನಾನೇ ಆಗಿ ಸಿಕ್ಕಿಬಿಡ್ತೇನೆ.
ಅದಕ್ಕೆ ಯಾಕೆ ಕಳಿಸ್ತೀರಿ ಗೌಡ್ರ? ಆ ಶಶಿಧರ ನಮ್ಮ ಹುಡುಗರುವಾಗ ಆ ಚಿಂತೆ ನಿಮಗೆ ಯಾಕೆ? ಬಿಟ್ಟು ಬಿಡ್ರ ಚಿಂತೆ. ಆಕಾಶದ ಮ್ಯಾಲ ಬಿದ್ರು ಈ ಭೂಮಿ ಹಿಂಬಾಗ ಆದ್ರ ಆ ಆ ಶಶಿಧರ ನಮ್ಮ ಮಾತ ತಪ್ಪೋದಿಲ್ಲ.
ಹೌದು ಹೌದು, ಆ ಶಶಿಧರ, ಹೌದು, ಆ ಶಶಿಧರ ಅಧಿಕಾರ ನನ್ನ ತಂಗಿಯ ಕೈವಶದಲ್ಲಿರುವಾಗ ನೀವು ಅಂಜುವ ಅವಶ್ಯಕತೆ ಇಲ್ಲ. ಬೇಗ ಸೀತಾಪತಿ ಕರೆದು ಈ ಕಾರ್ಯಕ್ಕೆ ಚಾಲನೆ ಕೊಡಿ.
ಬಂದೆ ಮನೋರ, ಬಂದೆ. ನಿಮ್ಮ ಹತ್ತಾಕ ಬನ್ನಿ ತಮ್ಮ.
ನಮಸ್ಕಾರ ನಮ್ಮೂರಿನ ಎಂ ಎಲ್ ಎ ಗೌಡ್ರಿಗೆ.
ಓಹೋ, ಬನ್ನಿ ಸಾಹೇಬ್ರೆ, ನೀವು ನನ್ನ ಪಾರ್ಟಿಗೆ ಬಂದದಕ್ಕೆ ಆದರದ ಆತ್ಮೀಯ ಸ್ವಾಗತ. ಹಾ, ಕುಳಿತುಕೊಳ್ಳಿ. ಹಾ, ತಮ್ಮ ಡ್ಯೂಟಿ
ತಮ್ಮ ಕೃಪೆಯಿಂದ ಚೆನ್ನಾಗಿ ನಡೀತಿದೆ ಸರ್. ತಾವು ನನ್ನ ಪಾಲಿನ ದೇವರು ಸರ್, ದೇವರು.
ಇಷ್ಟ ಮಾಡ್ತು ಅಪ್ಪ, ಇಷ್ಟ ಮಾಡ್ತೀಯ. ಮುಂದೆ ನೀವು ನೀವು ಮುಖ್ಯಮಂತ್ರಿ ಆದ್ರ ನಾನ ನಿಮ್ ಪ್ರಿಯ ರೀ ಅಪ್ಪ. ಆದ್ರ ಈ ಅಪ್ಪ ಜಿಲ್ಲಾಧಿಕಾರಿ ರೀ.
ಸೀತಾಪತಿ ಅವರು ಹಾಸ್ಯ ಮಾಡುವುದರಲ್ಲಿ ಚತುರರು, ಮಾತಿಕರರು, ಮೈ ಮರೆಯವರು.
ಅಂದಾಗ ನಡ್ದೈತು ಯಪ್ಪ ಈ ಬಳಗದ ಬಲ. ಏ ಏ ಏ ಮಂತ್ರಿಕ, ಏನ್ ನೋಡ್ಕೊತಿತ್ತಿಲ್ಲ? ಬಡ ಬಡ ಎಲ್ಲ ವ್ಯವಸ್ಥೆ ಇಲ್ಲ.
ಗಿಲಿಕಾಯಿ ಕೊಡ್ರಲ್ಲ.
ಅಪ್ಪ ಹಿಡಿಯ.
ಏನ್ ತಗೊಂಬನ್ರ?
ಆ ಒಂದು ನಿನಗ ವರ್ಣಿಸ್ತು, ನಮಗ ಒಂದು ಅಳಬಿ ತೊಗೊಂಡ ಟೇಬಲ್ ಮೇಲೆ ವ್ಯವಸ್ಥೆ ಮಾಡ.
ಹಾ, ಎಲ್ಲ ವ್ಯವಸ್ಥೆ ಮಾಡ್ತೀನಿ.